ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಚೇತನಾಚೇತನ ವಿಲಕ್ಷಣ ನೂತನ ಪದಾರ್ಥಗಳೊಳಗೆ ಬಲು ನೂತನ, ಅತಿ ಸುಂದರಕ್ಕೆ ಸುಂದರ ರಸಕ್ಕೆ ರಸರೂಪ, ಜಾತರೂಪೋದರ ಭವಾದ್ಯರೊಳು ಆತತ ಅಪ್ರತಿಮ ಪ್ರಭಾವ ಧರಾತರದೊಳು ಎಮ್ಮೊಡನೆ ಆಡುತ್ತಲಿಪ್ಪ ನಮ್ಮಪ್ಪ. ಕರುಣಾಸಂಧಿಯ 23ನೇ ಪದ್ಯದ ಚಿಂತನೆಯಲ್ಲಿ ನಾವು ಕಾಲಿಡ್ತಾ ಇದ್ದೇವೆ. ಭಗವಂತನ ಅಪಾರವಾದ ಕರುಣೆಯನ್ನು ಹೇಳ್ತಾ ಸದ್ಗುಣವ ಕದ್ದವರ ಅಘವ ಕರಿವನು ಅಂದರು ಹಿಂದಿನ ಪದ್ಯದಲ್ಲಿ. ಏನವನ ಸದ್ಗುಣಗಳು, ಅದನ್ನು ರಹಸ್ಯವಾಗಿ ಉಪಾಸನೆ ಮಾಡುವ ಕ್ರಮ ಏನು, ಅದನ್ನು ಈ ಮುಂದಿನ ಪದ್ಯಗಳಲ್ಲೆಲ್ಲ ನಮಗೆ ಚಿಂತನೆಗೆ ಕೊಡ್ತಾ ಹೋಗ್ತಾರೆ ದಾಸರು. ಆ ಸದ್ಗುಣಗಳನ್ನು ಹೇಗೆ ನಾವು ರಹಸ್ಯವಾಗಿ ಚಿಂತನೆ ಮಾಡ್ತಾ ಇರಬೇಕು. ಏನು ರಹಸ್ಯವಾಗಿ ಚಿಂತನೆ ಅಂದರೆ ಏಕಾಂತದಲ್ಲಿ ಕೂತು ಚಿಂತನೆ ಮಾಡುವುದು ಬಹಳ ಪ್ರಶಸ್ತ. ಆದರೆ ಯಾವುದೇ ಒಂದು ಪ್ರಸಂಗದಲ್ಲಿ ಈ ಚಿಂತನೆ ತಲೆಯಲ್ಲಿ ಹೊಳೆದರೂ ಸಾಕು, ಭಗವಂತ ಪ್ರೀತನಾಗುತ್ತಾನೆ ಅನ್ನುವಂತೆ ಭಗವಂತನ ಗುಣಚಿಂತನೆ ಯಾವ ರೀತಿಯಾಗಿ ಇರಬೇಕು ಅದನ್ನು ಈ ಕೆಲವು ಮುಂದಿನ ಪದ್ಯಗಳಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ ದಾಸರಾಯರು. ಚೇತನಾಚೇತನ ವಿಲಕ್ಷಣ, ಭಗವಂತ ವಿಲಕ್ಷಣನಾಗಿದ್ದ, ಲೋಕ ವಿಲಕ್ಷಣ. ಏನವನ ಲೋಕ ವೈಲಕ್ಷಣ್ಯ ಅಂದರೆ, ಲೋಕದಲ್ಲಿ ನಾವು ಚೇತನರನ್ನು ನೋಡ್ತೇವೆ, ಅಚೇತನವನ್ನು ನೋಡ್ತೇವೆ. ಭಗವಂತ ಲೋಕದಲ್ಲಿ ನೋಡುವ ಚೇತನರಂತೆ ಇಲ್ಲ, ಲೋಕದಲ್ಲಿ ನೋಡುವ ಅಚೇತನರಂತೆ ಇಲ್ಲ. ಚೇತನ ಅಚೇತನಗಳಿಂದ ವಿಲಕ್ಷಣನಾಗಿದ್ದಾನೆ ಅಂತ ಅವನನ್ನು ನಾವು ತಿಳಿಯಬೇಕು, ಚಿಂತನೆ ಮಾಡಬೇಕು, ರಹಸ್ಯವಾಗಿ ಉಪಾಸನೆ ಮಾಡಬೇಕು ಅಂತ.
ಏನು ಹೇಳಿದೆ? ಚೇತನರನ್ನು ನೋಡ್ತೇವೆ, ಅಚೇತನರನ್ನು ನೋಡ್ತೇವೆ. ಒಂದರ್ಥದಲ್ಲಿ ಇದು ನಿಮಗೆ ಅರ್ಥ ಆಗಿರ್ತದೆ, ಆದರೆ ಅರ್ಥ ಆಗಿಲ್ಲ. ಯಾಕೆ ಗೊತ್ತಾ? ನಾವು ಚೇತನರನ್ನು ನೋಡ್ತೇವೋ, ಚೇತನ ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ. ಚೇತನ ಬಹಳ ಸೂಕ್ಷ್ಮ, ಬಹಳ ಸೂಕ್ಷ್ಮ. ಕುದುರೆಯ ಬಾಲದ 10,000 ಹೋಳು ಮಾಡಿದರೆ ಅದರ ಒಂದು ಸೂಕ್ಷ್ಮ ರೂಪ ಎಷ್ಟಾಗ್ತದೋ ಅಷ್ಟು ಸೂಕ್ಷ್ಮ ಚೇತನರು ಅಂತಾರೆ ಶಾಸ್ತ್ರಕಾರರು. ಆ ಚೇತನ ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ. ಮತ್ತು ಚೇತನರನ್ನು ನೋಡ್ತೇವೆ ಅಂದರೆ ನೋಡ್ತೇವೆ? ಅಚೇತನ ಕಣ್ಣಿಗೆ ನಮಗೆ ಕಣ್ಣಿಗೆ ಕಾಣುವ ಇಡೀ ಪ್ರಪಂಚ ಅಚೇತನ ಪ್ರಪಂಚವೇ, ಚೇತನ ಕಾಣೋದೇ ಇಲ್ಲ. ಆದರೆ ಚೇತನ ಕಾಣ್ತಾನೆ ಎನ್ನುವ ವ್ಯವಹಾರ ಹೇಗೆ ಗೊತ್ತಾ? ಯಾವ ಅಚೇತನದಲ್ಲಿ ನಾವು ಚೈತನ್ಯವನ್ನು ಕಾಣ್ತೇವೋ, ಯಾವ ಅಚೇತನದಲ್ಲಿ ಕ್ರಿಯಾದಿಗಳನ್ನು, ಇಚ್ಛಾ ಜ್ಞಾನ ಕ್ರಿಯೆಗಳನ್ನು ಕಾಣ್ತೇವೋ, ಅಲ್ಲಿ ಚೇತನ ಒಳಗಿದ್ದಾನೆ, ಇದು ಚೇತನನ ವ್ಯಾಪಾರ ಅಂತ ಚೈತನ್ಯದ ಅನುಭವ ಇಷ್ಟೇ ನಮಗೆ. ಪ್ರತ್ಯಕ್ಷ ಗೋಚರ ಅಲ್ಲ ಚೇತನ. ಚೇತನ ಚೇತನ ಈ ಶರೀರ ಜಡ, ಈ ಜಡ ಶರೀರದಲ್ಲಿ ಚೇತನ ಇದ್ದಾಗ ಈ ಶರೀರದಿಂದ ಅನೇಕ ಕ್ರಿಯೆಗಳು ನಡೀತದೆ. ಈ ಕ್ರಿಯೆಗಳು ನಡೆಯುವಾಗ ಈ ಶರೀರದಲ್ಲಿ ಒಬ್ಬ ಚೇತನ ಇದ್ದಾನೆ ಅಂತ ನಮಗೆ ಕಲ್ಪನೆಗೆ ಬರ್ತದೆ. ಹೀಗೆ ಚೇತನನ ಕಲ್ಪನೆ ಹೇಗೆ ಅಂದರೆ, ಅಚೇತನದ ಜೊತೆಯಲ್ಲೇ ಚೇತನನ ದರ್ಶನ ನಮಗೆ ಅನುಭವ. ಕೇವಲ ಚೇತನನ ಅನುಭವ ನಮಗಿಲ್ಲವೇ ಇಲ್ಲ. ಅಚೇತನದ ಸಹಿತನಾಗಿಯೇ ನಮಗೆ ಚೇತನನ ವ್ಯಾಪಾರಗಳು ಲೋಕದಲ್ಲಿ ಅನುಭವಕ್ಕೆ ಬರ್ತಾ ಇವೆ. ಆದ್ದರಿಂದ ಜಗನ್ನಾಥದಾಸರು ಹಾಗೆ ಹೇಳ್ತಾರೆ ನೋಡ್ರಿ, ಚೇತನ ಚೇತನ ವಿಲಕ್ಷಣ. ನಮಗೆ ಕಾಣುವ ಚೇತನ ಹೇಗಿದ್ದಾನೆ? ಅಚೇತನ ಸಹಿತನಾದ ಚೇತನ. ಎಲ್ಲಿಯವರೆಗೆ? ಬ್ರಹ್ಮದೇವರವರೆಗೂ ಕೂಡ, ಬ್ರಹ್ಮದೇವರಿಗೂ ಕೂಡ ಅಚೇತನದ ಸಂಪರ್ಕ ಉಂಟು. ಅಚೇತನ ಅಂದರೆ ಜಡ ಪ್ರಕೃತಿ, ಪ್ರಕೃತಿಯ ಸಂಬಂಧ. ಪ್ರಾಕೃತಿಕವಾದ ಲಿಂಗದೇಹದ ಶರೀರ ಬ್ರಹ್ಮದೇವರಿಗೂ ಉಂಟು. ಬ್ರಹ್ಮದೇವರಿಂದ ಹಿಡಿದು ಸಕಲ ಚೇತನರಿಗೂ ಕೂಡ ಲಿಂಗದೇಹದ ಸಂಪರ್ಕ ಉಂಟಾದ್ದರಿಂದಾಗಿ ಲಿಂಗದೇಹದ ಇಲ್ಲದವಳು ಅವಳೊಬ್ಬಳೇ ಲಕ್ಷ್ಮೀದೇವಿ, ಭಗವಂತ. ಅವರನ್ನು ಬಿಟ್ಟರೆ ಬ್ರಹ್ಮದೇವರನ್ನು ಹಿಡ್ಕೊಂಡು ನಾವೇನು ಚೇತನರು ಅಂತ ಚೇತನ ಪ್ರಪಂಚವನ್ನು ನೋಡ್ತೇವೋ ಅವರೆಲ್ಲ ಲಿಂಗದೇಹ ಸಹಿತರಾಗಿಯೇ ಇದ್ದಾರೆ. ಅಚೇತನದ ಸಂಪರ್ಕ ಕೂಡಿಕೊಂಡೇ ಇದ್ದಾರೆ. ಅಚೇತನದ ಸಂಪರ್ಕ ಇಲ್ಲದ ಚೇತನನ ಅನುಭವ ನಮಗೆ ಬರೋದೇ ಇಲ್ಲ. ಆದ್ದರಿಂದ ಸಮಸ್ತ ಚೇತನರೂ ಕೂಡ ಅಚೇತನ ಸಹಿತರಾದವರು. ಆದರೆ ಭಗವಂತ ಅವನಿಗೆ ಪ್ರಕೃತಿಯ ಸಂಬಂಧ ಇಲ್ಲ, ಅಪ್ರಾಕೃತನಾಗಿದ್ದಾನೆ. ಆದ್ದರಿಂದ ಚೇತನಾಚೇತನ ವಿಲಕ್ಷಣ.
ಹೀಗೆ ಅದನ್ನು ನಾವು ಅರ್ಥೈಸಬಹುದು. ಚೇತನದಿಂದಲೂ ವಿಲಕ್ಷಣ, ಅಚೇತನದಿಂದಲೂ ವಿಲಕ್ಷಣ, ಇದೊಂದು ರೀತಿಯ ಅರ್ಥ. ಚೇತನ ಚೇತನ ವಿಲಕ್ಷಣ ಅಂದರೆ ಭಗವಂತ ಚೇತನ ಅಂತೂ ಏನಿದ್ದಾರೋ ಬ್ರಹ್ಮಾದಿ ಸಮಸ್ತ ಜೀವರು, ಆ ಜೀವರಿಂದ ವಿಲಕ್ಷಣನಾಗಿದ್ದಾನೆ. ಈ ಜೀವರಲ್ಲಿ ಪೂರ್ಣ ಜ್ಞಾನ ಇಲ್ಲ, ಈ ಜೀವರಲ್ಲಿ ಪೂರ್ಣಾನಂದ ಇಲ್ಲ, ಈ ಜೀವರಲ್ಲಿ ಪೂರ್ಣ ಶಕ್ತಿ ಇಲ್ಲ, ಯಾರೂ ಪೂರ್ಣವಾಗಿ ಇಲ್ಲ. ಅಲ್ಪಶಕ್ತಿ, ಅಲ್ಪಜ್ಞಾನ, ಅಲ್ಪ ಸಾಮರ್ಥ್ಯ, ಅಲ್ಪಕ್ರಿಯಾ, ಅಲ್ಪ ಇಚ್ಛಾ, ಅಲ್ಪ ಜ್ಞಾನ, ಎಲ್ಲ ಅಲ್ಪ. ಭಗವಂತನಲ್ಲಿ ಎಲ್ಲವೂ ಪೂರ್ಣವಾಗಿರತಕ್ಕಂಥದ್ದು. ಆದ್ದರಿಂದ ಭಗವಂತ ಚೇತನ ವಿಲಕ್ಷಣನಾಗಿದ್ದಾನೆ. ಇನ್ನು ಅಚೇತನ, ಅದರಲ್ಲಿ ಇಚ್ಛಾಜ್ಞಾನ ಕ್ರಿಯೆಗಳೇ ಇಲ್ಲ. ಭಗವಂತನ ಇಚ್ಛಾಜ್ಞಾನ ಕ್ರಿಯೆ ಅವನ ಸ್ವರೂಪಭೂತವಾಗಿರತಕ್ಕಂಥದ್ದು. ಕಾರಣ ಅಚೇತನದಿಂದ ವಿಲಕ್ಷಣನಾಗಿದ್ದಾನೆ. ಹೀಗೆ ಚೇತನದಿಂದಲೂ ವಿಲಕ್ಷಣ, ಅಚೇತನದಿಂದಲೂ ವಿಲಕ್ಷಣನಾಗಿದ್ದಾನೆ. ಚೇತನ ಚೇತನ ವಿಲಕ್ಷಣ ಅನ್ನುವುದು ಒಂದು ಅರ್ಥ. ಅಚೇತನ ಸಹಿತರಾದ ಚೇತನರು ಅವರಿಂದ ವಿಲಕ್ಷಣನಾಗಿದ್ದಾನೆ. ಚೇತನರು ಅಂದರೆ ಚೇತನ, ಕೇವಲ ಚೇತನದ ಅನುಭವವಾಗಿಲ್ಲ. ಇದನ್ನೇ ಕೃಷ್ಣ ಹೇಳುವಾಗ ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋ ಅಕ್ಷರ ಉಚ್ಯತೆ ಅಂತಾನೆ. ಕ್ಷರಪುರುಷರು, ಕ್ಷರಪುರುಷರು ಅಂದರೆ ಯಾರ ದೇಹ ಬಿದ್ದು ಹೋಗ್ತಾರೋ ಅವರೆಲ್ಲ ಕ್ಷರಪುರುಷರು. ಅದೇ ಬ್ರಹ್ಮಾದಿ ಸಮಸ್ತ ದೇವತೆಗಳಿಂದ ಹಿಡಿದು ತೃಣಪರ್ಯಂತರವಾದ ಸಮಸ್ತ ಚೇತನರ ಶರೀರ ಬಿದ್ದು ಹೋಗುವ ಶರೀರ, ಪ್ರಕೃತಿಯ ಪ್ರಾಕೃತಿಕವಾದ ಶರೀರದ ಸಂಪರ್ಕ ಉಳ್ಳವರು ಇವರೆಲ್ಲರೂ ಕೂಡ. ಆದ್ದರಿಂದ ಇವರೆಲ್ಲ ಕ್ಷರಪುರುಷರು. ಇಂತಹ ಬಿದ್ದು ಹೋಗದ ಶರೀರ ಇಲ್ಲದ ಒಬ್ಬಳೇ ಒಬ್ಬಳು, ಅವಳು ಅಕ್ಷರಳು ಲಕ್ಷ್ಮೀದೇವಿ ಅನ್ನುವಂತೆ ಅಲ್ಲಿ ಭಗವಂತ ಗೀತೆಯಲ್ಲಿ ವಿಭಾಗ ಮಾಡಿದ್ದಾನೆ ಇದನ್ನೇ. ಹಾಗೆ ನಾವೆಲ್ಲ ಕ್ಷರಪುರುಷರು, ಬಿದ್ದು ಹೋಗುವ ಶರೀರವುಳ್ಳ ಚೇತನರು. ಭಗವಂತ ಅಪ್ರಾಕೃತ ಶರೀರಿ, ನಿತ್ಯ ಆನಂದಮಯವಾದ ಅನಂತ ಗುಣ ಪರಿಪೂರ್ಣವಾದ ಗುಣ ಶರೀರವುಳ್ಳವನಾಗಿದ್ದಾನವನು. ಆದ್ದರಿಂದ ನಮ್ಮಲ್ಲಿ ಅನೇಕ ದೋಷಗಳು, ಅವನಲ್ಲಿ ಯಾವ ದೋಷದ ಸಂಪರ್ಕವೇ ಇಲ್ಲ. ಹೀಗೆ ಚೇತನರಿಂದ ವಿಲಕ್ಷಣನಾಗಿದ್ದಾನೆ, ಅಚೇತನದಿಂದ ವಿಲಕ್ಷಣನಾಗಿದ್ದಾನೆ ಭಗವಂತ ಅಂತ ನಾವು ಮನಸಾ ಚಿಂತನೆ ಮಾಡ್ತಾ ಇರಬೇಕು. ಅಹಂ ಬ್ರಹ್ಮಾಸ್ಮಿ ಉಪಾಸನೆ ಅಲ್ಲ, ದಾಸರು ಕೊಡುವುದು ನಾನೇ ದೇವರಲ್ಲ, ದೇವರು ನನ್ನಿಂದ ವಿಲಕ್ಷಣನಾಗಿದ್ದಾನೆ, ನಾನು ಅಲ್ಪಜ್ಞ, ಅವನು ಸರ್ವಜ್ಞ, ನಾನು ಅಸಮರ್ಥ, ಅವನು ಸರ್ವಸಮರ್ಥ, ನಾನು ಭ್ರಷ್ಟ ಸಂಕಲ್ಪ, ಅವನು ಸತ್ಯ ಸಂಕಲ್ಪ, ಹೀಗೆ ನನಗೂ ಅವನಿಗೂ ಅಪಾರವಾದ ವೈಲಕ್ಷಣ್ಯ ಉಂಟು ಅನ್ನುವ ಚಿಂತನೆ ನಿರಂತರವಾಗಿರಬೇಕು.
ಇಲ್ಲ ನಾನು ಅನ್ನುವ ಅಹಂಕಾರ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾನು ಕಳ್ಕೊಳ್ಳಿಕ್ಕೆ ಇರತಕ್ಕಂತಹ ಚಿಂತನೆ ಭಗವಂತ ಪೂರ್ಣ ಜ್ಞಾನವುಳ್ಳವ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ, ಚೇತನ ಚೇತನದಿಂದ ವಿಲಕ್ಷಣನಾಗಿದ್ದಾನೆ ಅಂತ ಅವನನ್ನು ನಿತ್ಯದಲ್ಲಿ ಮನಸ್ಸ ನಾವು ಚಿಂತನೆ ಮಾಡುತ್ತಾ ಇರಬೇಕು ಅನ್ನುವ ಚಿಂತನೆಯನ್ನು ತಿಳಿಸ್ತಾರೆ ಇಲ್ಲಿ. ವಿಲಕ್ಷಣ, ವಿಶೇಷ ಲಕ್ಷಣ, ಅದರಿಂದ ವಿಲಕ್ಷಣ ಅಂತಾರೆ. ಏನು ವಿಲಕ್ಷಣ ಭಗವಂತ? ವಿಶೇಷ ಲಕ್ಷಣ. ವಿಶೇಷ ಲಕ್ಷಣ ಅಂದರೆ ಅವನಲ್ಲಿ ಸಾರ್ವಜ್ಞ, ಪೂರ್ಣ ಜ್ಞಾನ, ಇದೇ ವಿಶೇಷ ಲಕ್ಷಣ. ಭಗವಂತನ ವಿಶೇಷ ಲಕ್ಷಣ ಏನು? ಪೂರ್ಣವಾದ ಜ್ಞಾನ, ಪೂರ್ಣವಾದ ಆನಂದ, ಪೂರ್ಣವಾದ ಸಾಮರ್ಥ್ಯ. ಇದು ವಿಶೇಷವಾದ ಲಕ್ಷಣ ಭಗವಂತನಲ್ಲಿ. ನಮ್ಮಲ್ಲಿ ಆ ಲಕ್ಷಣ ಇಲ್ಲ. ಹೀಗೆ ಅವನ ವಿಶೇಷ ಲಕ್ಷಣವನ್ನು ತಿಳಿಯಬೇಕಾದದ್ದು. ಮತ್ತೆ ವಿವಿಧವಾದ ಇಂತಹ ಲಕ್ಷಣಗಳು ಅವನಲ್ಲಿ ಉಂಟು, ವಿವಿಧ ಲಕ್ಷಣಗಳು. ಈ ರೀತಿಯಾಗಿ ಭಗವಂತನ ವಿವಿಧ ರೂಪಗಳನ್ನು, ವಿವಿಧ ಲಕ್ಷಣಗಳನ್ನು ನಾವು ನಿತ್ಯದಲ್ಲಿ ಚಿಂತನೆ ಮಾಡಬೇಕು. ಚೇತನ ಚೇತನ ವಿಲಕ್ಷಣನಾಗಿದ್ದಾನೆ ಭಗವಂತ. ಮತ್ತೆ ನೂತನ ಪದಾರ್ಥಗಳೊಳಗೆ ಬಲು ನೂತನ. ಯಾವುದಾದರೂ ಪದಾರ್ಥ ಇದು ಹೊಸತು ಅಂತ ನಾವು ಗುರುತಿಸ್ತೇವೆ. ಇದು ಹೊಸದಾಗಿ ನಿರ್ಮಾಣ ಮಾಡಿದ ಪದಾರ್ಥ ಅಂತ ಯಾರಾದರೂ ತೋರಿಸ್ತಾರೆ. ಇದು ಹೊಸದು ನೋಡಿ, ಇದು ಹೊಸ ಬಟ್ಟೆ, ಇದು ಹೊಸ ಪದಾರ್ಥ, ಇದು ಈಗ ತಾನೇ ಹೊಸದಾಗಿ ನಾನು ವಿಕ್ರಯಿಸಿಕೊಂಡು ಬಂದ, ತೆಗೆದುಕೊಂಡು ಬಂದ ಪದಾರ್ಥ ಅಂತ ಹೊಸತು ನೂತನ ಅಂತ ನಮಗೆ ಯಾರಾದರೂ ತೋರಿಸ್ತಾರೆ. ಅದು ಹೊಸತು ಯಾಕಾಯಿತು ಅಂದರೆ ನೂತನ ಪದಾರ್ಥಗಳೊಳಗೆ ಬಲು ನೂತನ. ನೂತನ ಅನ್ನುವ ಹೆಸರಿನಿಂದ ಭಗವಂತ ಆ ಪದಾರ್ಥದಲ್ಲಿದ್ದು ಅದಕ್ಕೆ ನೂತನತ್ವವನ್ನು ಕೊಡ್ತಾನೆ ಅಂತಾರೆ ದಾಸರು. ಯಾವುದೇ ಪದಾರ್ಥ ಹೊಸತನ್ನು ನಾವು ನೋಡಿದಾಗ, ಹೌದು ಎಷ್ಟು ಚೆನ್ನಾಗಿದೆ ಈ ಹೊಸ ಪದಾರ್ಥ ಅಂತ ನಾವು ಪದಾರ್ಥವನ್ನು ನೋಡಿ ಸ್ತೋತ್ರ ಮಾಡ್ತೇವೆ, ಪದಾರ್ಥವನ್ನು ನೋಡಿ ನಾವು ಸಂತೋಷ ಪಡ್ತೇವೆ, ಇರಲಿ, ಪಡಬೇಕಾದದ್ದೇ. ಆದರೆ ನೂತನ ಪದಾರ್ಥವನ್ನು ಯಾರಾದರೂ ತೋರಿಸಲಿ ಅಥವಾ ನೀನೇ ನೋಡಿದಾಗ ಇದು ಚೆನ್ನಾಗಿದೆ ಇಷ್ಟೇ ಅಲ್ಲ, ಇದು ನೂತನವಾಗಿ ನನಗೆ ಕಾಣ್ತಾ ಇದೆ. ಯಾಕೆ? ನೂತನನಾದ ಭಗವಂತ ನೂತನ ಅನ್ನುವ ಹೆಸರಿನಿಂದ ಈ ಪದಾರ್ಥದಲ್ಲಿ ಇದ್ದಾನೆ, ಆದ್ದರಿಂದ ಇದು ನೂತನವಾಗಿ ಕಾಣ್ತಾ ಇದೆ ಅಂತ ಭಗವಂತನ ಕಲ್ಪನೆ ನಿನಗೆ ಬರಬೇಕು. ಇದು ನೀನು ಮಾಡಬೇಕಾದ ಉಪಾಸನೆ, ಇದು ರಹಸ್ಯ ಉಪಾಸನೆ. ಸದ್ಗುಣ ಕದ್ದವರು ಅಂತಾರಲ್ಲ, ಇದು ಇನ್ನೊಬ್ಬರಿಗೆ ಹೇಳಬೇಕಾಗಿಲ್ಲ, ನಿನ್ನ ಮನಸ್ಸಿಗೆ ಈ ಚಿಂತನೆ ಬಂದರೆ ಸಾಕು. ಇದು ನೂತನ ಅಂತ ನನಗೆ ಕಾಣ್ತಾ ಇದೆ. ಯಾಕೆ? ನೂತನ ಶಬ್ದ ವಾಚನಾಗಿ ಭಗವಂತ ನೂತನನಾಗಿ ಈ ಪದಾರ್ಥದಲ್ಲಿ ಇದ್ದಾನೆ, ಆದ್ದರಿಂದ ಇದು ನೂತನವಾಗಿದೆ ಅನ್ನುವ ಕಲ್ಪನೆ ನಿನಗೆ ಬರಬೇಕು. ನೂತನ ಪದಾರ್ಥದೊಳಗೆ ಬಲು ನೂತನ ಭಗವಂತ ನೂತನ ಶಬ್ದವಾಚ್ಯನಾಗಿ ಈ ಪದಾರ್ಥದಲ್ಲಿ ಇದ್ದಾನೆ. ನೂತನ ಅಂದರೆ ಹೊಸತು, ಹೊಸತು. ಆ ಹೊಸತರಲ್ಲಿ ಹೊಸತನದಿಂದ ಭಗವಂತ ಅಲ್ಲಿದ್ದ.
ಹೊಸತಾದ ಭಗವಂತ. ಇದೇನಿದು? ಭಗವಂತನನ್ನ ಪುರಾಣ ಪುರುಷ ಅಂತ ಕರೀತಾರೆ. ಪುರಾಣ ಪುರುಷ ಅವನು ನೂತನ ಹೇಗಾಗ್ತಾನೆ ಅಂತ ಕೆಲವರು ಈ ವಿಷಯದಲ್ಲಿ ಆಕ್ಷೇಪವನ್ನು ಮಾಡ್ತಾರೆ. ಅವನು ಪುರಾಣ ಪುರುಷ, ಪುರಾತನ ಪುರುಷ, ಹಾಗವನು ನೂತನ ಹೇಗಾದ? ಪುರಾಣ ಅಂದರೆ ಹಳತಮ, ಅವನು ನೂತನ ಹೇಗಾಗ್ತಾನೆ ಅಂತ ಆಕ್ಷೇಪಿಸಿದರೆ ವ್ಯಾಖ್ಯಾನಕಾರರು ಅದಕ್ಕೆ ವ್ಯಾಖ್ಯಾನ ಮಾಡ್ತಾರೆ. ಪುರಾಣ ಅಂದ್ರೆ ಏನು ಗೊತ್ತಾ? ಪುರಾಣ ಪುರುಷ ಭಗವಂತ. ಪುರಾಣ ಪುರುಷ ಅಂದ್ರೆ ಏನು? ಪುರಾಪಿ ನವಃ, ಅವನು ಹಳಬನಾದರೂ ಹೊಸಬ, ಆದ್ರಿಂದ ಪುರಾಣ. ಪುರಾಣ ಶಬ್ದದ ಅರ್ಥವೇ ಅದು. ಪುರಾಪಿ ನವಃ ಯಹ ಪುರುಷ ಸಹ ಪುರಾಣ ಪುರುಷ ಅಂತಾರೆ. ಅವನು ಎಷ್ಟು ಹಳಬನಾದರೂ ಹೊಸಬನೇ, ಹಳಬನಾಗಲಾರ, ಹಳಸಲಾರ. ಯಾರು ಹಳಸಲಾರದವನೋ ಅವನು ಪುರಾಣ ಪುರುಷ. ಹೀಗೆ ಅರ್ಥವನ್ನು ಹೇಳ್ತಾರೆ. ನೂತನ ಅಂದರೂ ಅದೇ ಅಲ್ವಾ, ಹಳಸಿದ್ದಲ್ಲ, ಹೊಸದು ನೂತನ. ಹಾಗೆ ಪುರಾಣ ಅಂದರೂ ಕೂಡ ಹಳೆತ್ತಾದರೂ ಕೂಡ ಹೊಸತಾಗಿ ಯಾವುದಿರ್ತದೋ ಅದೇ ಪುರಾಣ ಪುರುಷ ಅಂತ ಹೇಳಿಸಿಕೊಳ್ಳಲ್ಪಡುತ್ತಾರೆ. ಆದ್ದರಿಂದ ಭಗವಂತ ನೂತನ ಶಬ್ದ ವಾಚ್ಯನಾಗಿದ್ದಾನೆ. ನೂತನ ಪದಾರ್ಥದೊಳಗೆ ನೂತನ ಅನ್ನುವ ಹೆಸರಿನಿಂದ ಇದ್ದಾನೆ. ಹೀಗೆ ಭಗವಂತನನ್ನ ಹೊಸ ಪದಾರ್ಥದಲ್ಲಿ ನೂತನ ಶಬ್ದದಿಂದ ಇದ್ದು ಅದಕ್ಕೆ ನೂತನತ್ವವನ್ನು ಕೊಟ್ಟು ಅದನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ನಾವು ಚಿಂತಿಸಬೇಕು. ಸುಂದರಕ್ಕೆ ಸುಂದರ, ರಸಕ್ಕೆ ರಸರೂಪ, ಹೀಗೆ ಅವನ ರಹಸ್ಯನಾಮಗಳ ಚಿಂತನೆಯನ್ನು ಕೊಡ್ತಾರೆ. ಅದೇನು ಚಿಂತನೆ? ಮತ್ತೆ ನಾಳಿನ ದಿನ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.